ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ Mailari Sunagar ಸಾಕಿನ್ Hebballi. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ದೊಳಗೆ ಹೆಣ್ಣು ಮಕ್ಕಳಿಗೆ ಪ್ರೀ ಬಸ್ ಮಾಡೈತಿ ಸರ್ಕಾರ ಅನ್ನುವಂಥ ಹಾಡು ಸುಮಾರು ಒಂದು 33 ಲಕ್ಷಕ್ಕಿಂತ ಹೆಚ್ಚಿಗೆ ಒಂದು ವ್ಯೂಸನ್ನು, ಜನರ ಮೆಚ್ಚುಗೆಯನ್ನು ಪಡೆದಿದೆ. ಆ ಹಾಡನ್ನು ಗುಡಿಸಾಗರದ ನಮ್ಮ ಶಿವಯೋಗಿ ಪೂಜಾರವರು ಸಾಹಿತ್ಯವನ್ನು ಭಾರಿ ಅದ್ಭುತವಾಗಿ ಬರೆದು ಕೊಟ್ಟಿದ್ದಾರೆ. ಆ ಹಾಡನ್ನು ಶ್ರೀ ರೆಕಾರ್ಡಿಂಗ್ ಸ್ಟುಡಿಯೋ Hebballi ಒಳಗೆ ನಾ ಹಾಡಿದ್ದೇನೆ. ನಮ್ಮ ಯೂಟ್ಯೂಬ್ ಚಾನಲ್ದೊಳಗೆ, Mailari Sunagar Hebballi YouTube ಚಾನಲ್ದೊಳಗೆ ತಾವೆಲ್ಲ ಆ ಹಾಡನ್ನು ಮೆಚ್ಚಿದ್ದೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಹಂಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ತಮಗೆಲ್ಲರಿಗೂ ಆ ಹಾಡನ್ನು ಕೇಳಿರ್ತಕ್ಕಂತಹ ಮಹಾಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರ ಅಂತ ತಿಳಿಸ್ತಾ ಇದ್ದೇನೆ. ಹಂಗೆ ಮತ್ತು ಸಾಕಷ್ಟು ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ದೊಳಗೆ ಹಾಕುವಂತ ಬರ್ತೇನೆ. ತಾವೆಲ್ಲ ನೋಡ್ರಿ, ವೀಕ್ಷಣೆ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಈ ವಿಡಿಯೋ ನೋಡಿದ ಕೂಡಲೇ ದಯಮಾಡಿ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಎಲ್ಲರಿಗೂ ನಮಸ್ಕಾರ ರೀ. ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ರೀ.
ಪ್ರೀ ಬಸಂತ ಹೊಂಟಾರ ಪುಣ್ಯ ಕ್ಷೇತ್ರ ನೋಡಾಕ, ನವಲಗುಂದ ನರಗುಂದ ಹುಬ್ಬಳ್ಳಿ ಧಾರವಾಡ ಸಿರಸಿ ಕ್ಷೇತ್ರಕ್ಕ, ಮೈಸೂರು ಅರಮನೆ ನೋಡಾಕ, ಗೋಕಾಕ ಗೋವಾ ಗೋಕರ್ಣ ನೋಡಿ ಬಂದ್ರು ಮುರುಡೇಶ್ವರಕ, ಅಲ್ಲಿಂದ ಟಿಕೆಟ ತೆಗಿಸ್ಯಾರ ಇವರು ಬಿಜಾಪುರಕ್ಕ, ಗೋಳ ಗುಮ್ಮಟ ನೋಡಾಕ.